ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ಕೆಲವೊಮ್ಮೆ ಹಿರಿಯರು ತನ್ನ ಕಷ್ಟಗಳ ಬಗ್ಗೆ ನಿನ್ನ ಬಳಿ ಹೇಳಿಕೊಳ್ಳಬಹುದು. ಅವರ ಕಷ್ಟಗಳನ್ನು ನೀನು ಪರಿಹರಿಸುವ ಅಪೇಕ್ಷೆ ಅವರಿಗಿಲ್ಲ. ನಿನ್ನ ನಮ್ರತೆಯಿಂದ, ಪ್ರೀತಿಯಿಂದ ನೀನು ಅವರಿಗೆ ನೀಡುವ ಬೆಂಬಲವೇ ಸಾಕು. ಅವರ ಮಾತುಗಳಿಂದ, ಅವರ ಅನುಭವಗಳಿಂದ ನೀನು ಬಹಳಷ್ಟು ಕಲಿಯಬಹುದು. ನಿನ್ನ ಹಿರಿಯರಲ್ಲಿ ನನ್ನನ್ನು ನೋಡಲು ಪ್ರಯತ್ನಿಸು. ತಪ್ಪು ಮಾಡದ ಮನುಷ್ಯನೇ ಇಲ್ಲ. ಎಲ್ಲರಿಗೂ ಅವರವರ ತಪ್ಪುಗಳನ್ನು ತಿದ್ದುಕೊಳ್ಳುವ ಅವಕಾಶ ಸಿಗುತ್ತದೆ. ಆದರೆ ತನ್ನ ತಪ್ಪನ್ನೇ ಒಪ್ಪಿಕೊಳ್ಳದವರು ಪಶ್ಚಾತ್ತಾಪ ಮಾಡುವುದಾದರೂ ಹೇಗೆ? ತನ್ನ ತಪ್ಪನ್ನು ಅರಿತು ಅದನ್ನು ತಿದ್ದುಕೊಳ್ಳುವ ವ್ಯಕ್ತಿಗೆ ದೇವರ ಅನುಗ್ರಹವಿದೆ ಎಂದು ಅರ್ಥ. ಪುಣ್ಯವನ್ನು ಸಂಪಾದಿಸಿಕೊಳ್ಳಲು ಪುಣ್ಯವನ್ನು ಮಾಡಿರಬೇಕು. ನಿನ್ನ ಕರ್ತವ್ಯಗಳನ್ನು ಮಾಡು. ನಿನ್ನ ನಿಯಂತ್ರಣದಲ್ಲಿರುವುದು ನಿನ್ನ ಕರ್ತವ್ಯಗಳು ಮಾತ್ರವೇ. ನನ್ನ ಮಗುವೇ, ನೀನು ನನ್ನ ದಾರಿಯಲ್ಲಿ ಸುರಕ್ಷಿತ. ನಿನ್ನ ಜೀವನವನ್ನು ಪ್ರಾರಂಭಿಸಿರುವವನು ನಾನು. ನಿನ್ನ ಜೀವನವನ್ನು ನಡೆಸುವವನೂ ನಾನೇ. ನಿನಗೆ ಆಯುಷ್ಯ, ಆರೋಗ್ಯ, ಧನ, ಲಾಭ, ಕೀರ್ತಿ, ಸಕಲ ಸೌಭಾಗ್ಯಗಳನ್ನು ನೀಡಿ ನಿನ್ನನ್ನು ಸಮೃದ್ಧವಾಗಿಸುತ್ತೇನೆ. ನಿನ್ನ ಸಾಯಪ್ಪನ ಈ ಭರವಸೆಯನ್ನು ಸದಾ ನೆನಪಿಸಿಕೋ. ಧೈರ್ಯವಾಗಿರು. ನಿನಗೆ ಎಲ್ಲ ನೀಡುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.